ಹಾಯ್, ಹೆಲೋ, ನಮಸ್ಕಾರ. Welcome back ನಮ್ಮ Kalike YouTube ಚಾನಲ್.
ಅವರು ಏನೋ ಕೆಲಸ ಮಾಡ್ತಾ ಇದ್ರು, ಆ ಕೆಲಸ ಬಿಟ್ಟು ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿಕೊಟ್ರು. ಸೊ ಏನಪ್ಪಾ ಅಂತಂದ್ರೆ ಇಲ್ಲಿ ಟೀಚರ್ಸ್ಗಳು ನಮ್ಮ ಪ್ರಾಬ್ಲಮ್ಗೆ ಸ್ಪಂದನೆ ಮಾಡ್ತಾರಲ್ಲ, ಅದೊಂದು ಅಪ್ರಿಶಿಯೇಟ್ ಮಾಡ್ಬೇಕು.
ಹಾಗೂ ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದಂಥ ಅಜ್ಜಪ್ಪ ಕಡೂರ್ ಸರ್ ಅವರೇ, ಹಾಗೂ ವಾಣಿಜ್ಯ ವಿಭಾಗದ ಇನ್ನೋರ್ವ ಉಪ.
ಈ ನನ್ನ ಕುಲಪುತ್ರ ಹರಿಯ ಜಪವನ್ನ ತಪಿಸುತ್ತಿರುವನಲ್ಲೇ? ನಾನ್ಯಾರು? ನಾನ್ಯಾರು? ವಿಧಿಗರ್ಭ ಸಂಜಾತ ಕಶ್ಯಪ ಬ್ರಹ್ಮನ ಮಗ, ಅರ್ಥಾತ್ ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಿ ವಿಧಾತನಿಂದಲೇ ವಿಧಿ ಬರಹವನ್ನ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅತಳ, ಆತಳ, ವೀತಳ, ಸುತಳ, ಮಹಾತಳ, ಪಾತಾಳಗಳನ್ನೇ ನನ್ನ ಪಾದಗಳನ್ನಿಟ್ಟಿರುವ ಪರಾಕ್ರಮಿ. ಅಡಿಯಿಟ್ಟರೆ ಬಿರುವುದು ಭೂಮಿ, ತಲೆ ಎತ್ತಿದರೆ ಮೆಚ್ಚುವುದು ಬಾನು, ಕೈ ಎತ್ತಿದರೆ ನಡುಗುವುದು ಇಡೀ ಸೃಷ್ಟಿ. ಇಂತಹ ಚತುರ್ಮುಖ ಸೃಷ್ಟಿಗಳೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ಯಕಶ್ಚಿತ್ ನನ್ನ ಮಗ, ನಾನು ಜನ್ಮ ಕೊಟ್ಟ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದಲೇ ನನ್ನ ಬದುಕಿಗೆ ನೆಮ್ಮದಿಯಿಲ್ಲವೆಂದರೆ ಇದಕ್ಕೆಲ್ಲ ಕಾರಣ, ಇದಕ್ಕೆಲ್ಲ ಕಾರಣ ಆ ನನ್ನ ಕುಲವೈರಿಯಾದ ಹರಿಯೇ ಕಾರಣ. ಎಲ್ಲವೋ ಹರಿ, ಮಾಯಾವಿ, ಮೋಸಗಾರ, ಏನೂ ಅರಿಯದ ನನ್ನ ಮುಗ್ಧ ಮಗನ ಹೃದಯಾಂತರವನ್ನು ಹೊಕ್ಕು ನಿನ್ನ ಮನ ಬಂದಂತೆ ಆಡಿಸುತ್ತಿರುವೆಯಾ? ನೀನು ನಿಜವಾದ ಗಂಡೇ ಆಗಿದ್ದರೆ ಪರಮ ಬಂದು ನನ್ನೆದುರು ನಿಲ್ಲು. ನಿನ್ನ ಉದರವನ್ನ ಬಗೆದು ನಿನ್ನ ಕರುಳುಗಳನ್ನು ಕಿತ್ತು ನನ್ನ ಕೊರಳಿಗೆ ಹಾರವನ್ನಾಗಿ ಧರಿಸದಿದ್ದರೆ ನಾನು ನಾನು ಹಿರಣ್ಯ ಕಶಪ್ಪನೇ ಅಲ್ಲ.
ನಿನಗೂ ಮನಸಾಯಿತು ಕನಸೆ ಕನಸೆ thank you ಒಲವೇ ವರವಾಯಿತು ಭೂಮಿಗೆ ಮಳೆ ಹನಿ.
Everybody super ಹುಡುಗಿ. Disco light and lights up, and when you ready, that place up. D J be some face up, so we gonna put your